ಮಕ್ಳೇ, ಇದು ಏನದ? ಏನದ ಇದು? ನಾಯಿ ಮರಿ ಅದ ಅಲ್ಲ? ಸರಿ, ನಾಯಿ ಹೆಂಗ್ ಕೂಗ್ತದ? ನಾಯಿ ಹೆಂಗ್ ಕೂಗ್ತದ? ಭೌ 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 ಅಂತ ಕೂಗ್ತದಲ್ಲ. ಈ ನಾಯಿಗೆ ನಾವ್ ಏನೇನೆಲ್ಲ, ಇದು ನಾಯಿ ಏನೇನೆಲ್ಲ ತಿಂತದೆ? ಏನು? ಹಾಲು, ಹಾಲು, ಅನ್ನ, ರೊಟ್ಟಿ ಎಲ್ಲ ತಿಂತದಲ್ಲ. ಮನೆಯಲ್ಲಿ ನಾವು ಇದನ್ನೆಲ್ಲ ಹಾಕಿದ್ರೆ ನಮ್ಮ ಮನೆಗೆ ಕಾಯ್ತದ ಇದು, ಹೌದಲ್ಲ? ನಮ್ಮ ಮನೆ ಕಾಯ್ತದಲ್ಲ. ಕುಡಮ್ಮಿ, ಕುಡು. ಸರಿ, ಇದ್ರ ನಾಯಿ ಮರಿದೊಂದು ಹಾಡು ಹೇಳೋಣ. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ? ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು. ನಾಯಿ ಮರಿ ತಿಂಡಿ ನಿನಗೆ ಏಕೆ ಬೇಕು? ತಿಂದು ಗಟ್ಟಿಯಾಗಿ ಮನೆಯ ಕಾಯಬೇಕು, ಕಾಯಬೇಕು. ನಾಯಿ ಮರಿ ಕಳ್ಳ ಬಂದರೇನು ಮಾಡುವೆ? ಭೌ ಭೌ ಲವ್ ಎಂದು ಕರೆಯುವೆ. ಭೌ ಭೌ ಎಂದು ಮನೆ ಮಾಲೀಕನಿಗೆ ಎಬ್ಬಿಸ್ತದ, ಹೌದಲ್ಲ? ಅದಕ್ಕೆ ನಾಯಿ ಮರಿ ಒಳ್ಳೇದಾಗಿದ್ರೆ ನಮ್ಗೆ ಏನ್ ಮಾಡಲ್ಲ, ಕಚ್ಚಲ್ಲ, ಏನ್ ಮಾಡಲ್ಲ, ಹೌದಲ್ಲ? ನಾವು ಇದನ್ನ ಸಾಕಿ ಸಲಹಿದರೆ ಇದು ನಮ್ಗೆ ಏನು ಮಾಡಲ್ಲ, ಹೌದಲ್ಲ? ಓಕೆ, ಚಪ್ಪಾಳೆ ಹಾಕ್ರಿ.